ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ನೀವೆಲ್ಲ. ಅಪ್ಪು ಬಂದ್ಯಾ?
ಹಾಂ, ಬಂದೆ.
ಏನಪ್ಪ ನೀನು ಹಿಂಗೆ ಮಾಡಿಬಿಡ್ತಿ, ಎಷ್ಟು ದಿನ ಹೋಗಿದಿ? ನನ್ನ ಅಭಿಮಾನಿ ದೇವರು ಎಲ್ಲಿ ಹೋಗ್ಯಾರ ಅಂತ ಕೇಳಾತಿದ್ರು ನಿಂಗೆ.
ಹ್ಞೂ.
ಎಷ್ಟು ಗಂಟೆಗೆ ಬಿಟ್ಟಿದ್ದೆ ಅಲ್ಲಿಂದ ಟ್ರೈನ್?
ಒಂಬತ್ತು ಗಂಟೆ.
ಇದೇನು ತೊಗೊಂಬಂದು?
ಅದು ಗಿಫ್ಟ್ ತಂದನು.
ರೀ ಅಪ್ಪು ಎಲ್ಲಿ ಹೋಗಿದ್ದ ಗೊತ್ತೈತಿ ನಿಮಗೆ?
ಇದೇ ಹಾಂ ವಿಶೇಷ.
ಹಾಂ.
ಯಾವ ಊರದು?
ಅಜ್ಜಿಯಪ್ಪ ಅವ್ರ ಅಕ್ಕದ ಮದುವೆ ಇತ್ತು.
ಹಾಂ.
ಹಾಂ.
ಏ ಹಾಂ, ಕೋಲಾರ.
ಶ್ರೀನಿವಾಸಪುರ ಅಂತ ಊರೈತೆ ಅಲ್ಲಿ. ಹಾಂ.
ಕೋಲಾರ.
ಕೋಲಾರ ಡಿಸ್ಟ್ರಿಕ್ಟ್, ಶ್ರೀನಿವಾಸಪುರ ವಿಲೇಜ್.
ಹಾಂ.
ಹಾಂ.
ಅಚ್ಚಾ, ಎಲ್ಲರೂ ಭೇಟಿಯಾಗಿದ್ದೀರಾ? ಮದುವೆ ಚೆನ್ನಾಗೈತೆ?
ಹಾಂ, ಎಲ್ಲ ಚಲೋ ಆಯ್ತು ಮದುವೆ.
ಹಾಂ, ಹುಡುಗ ಯಾವೂರವನು?
ಹುಡುಗಾನು ಅಲ್ಲೇ ಬಾಜುಕ್ ಒಂದು ಊರೈತೆ.
ಹಾಂ, ಚಲೋ ಅದ ಹುಡುಗ.
ಹಾಂ.
ಏನು ಮಾಡ್ತಾನೆ ಅವನು ಬಿಸ್ನೆಸ್?
ಹಾಂ, ಚಲೋ. ಅವ್ರು ಸಾಫ್ಟ್ವೇರ್ ಇಂಜಿನಿಯರ್
ಓ, ವೆರಿ ಗುಡ್,
ಸಾಫ್ಟ್ವೇರ್,
ಬೆಂಗಳೂರು.
ವಂಡರ್ಫುಲ್. ಮತ್ತು ಆ ಹುಡುಗಿ ಏನಾಗಿದೆ?
ಹಾಂ, ಚಲೋ ಐತಿ.
ಅವ್ರು ಎಮ್ ಎ ಆಗೈತೆ, ಟೀಚರ್.
ಹೌದು. ಹಾಂ.
ಟೀಚರ್ ಅದಾರ?
ಹಾಂ, ಅವ್ರು ಯೂನಿವರ್ಸಿಟಿ ಫಸ್ಟ್ ರ್ಯಾಂಕ್ ಅದ.
ಹಾಂ.
ಹಾಂ,
ಹೌದು, ಬಾಪ್ರೇ, ನೋಡಿ
ಎಮ್ ಎ.
ವೆರಿ ಗುಡ್. ಇದೆಂತ ತೋರ್ಸೋಣ, ಏನಿದೆ ಇದು ಶಶಿ?
ಚಲೋ. ಮತ್ತೆಲ್ಲ ಆರಾಮದಾರ ರೀ?
ಸೊ ಶರಣ್ ಕುಮಾರ
ಹ್ಞೂ.
ಹಾಂ ರೀ ಸರ್.
ಅವರ friend, classmate, M B B S batchmate Jayappa ಅಂಥೇಳಿ.
ಹಾಂ ಸರ್. ಹಾಂ.
ಸೊ ಅವರ ಜಯಪ್ಪ ಅವರ ಸಿಸ್ಟರ್ ಮದುವೆ ಇತ್ತು ಕೋಲಾರ ಹತ್ರ ಶ್ರೀನಿವಾಸಪುರ ಅಂಥೇಳಿ.
ಹಾಂ ರೀ ಸರ್. ಹಾಂ.
ಈಗ ಹೋಗಿ ಒಂದು ನಾಲ್ಕು ದಿವಸ ಆಯ್ತು, ನಾಲ್ಕು ದಿವಸ ನಂತರ ಬರ್ತಾ ಇದ್ದಾನೆ. ಸೊ ನಮಗೆ ಹೆಂಗಾದ್ರೆ ಅಲ್ಲಿ ಮನೆಯೊಳಗೆ ಟೈಮ್ ಪಾಸ್ ಆಗ್ತಾ ಇದ್ದಿರಲಿಲ್ಲ. ಸಮೃದ್ಧಿ ಅಂತೂ ಬೇರೆ ಬೇಗ ಪದೇ ಪದೇ ಕೇಳ್ತಾರೆ, ಅಣ್ಣ ಯಾವಾಗ ಬರ್ತಾನೆ, ಅಣ್ಣ ಯಾವಾಗ ಬರ್ತಾನೆ ಅಂತೇಳಿ.
ಫೋನ ಫೋನ್ ಹಚ್ರಿ, ಫೋನ್ ಹಚ್ರಿ, ನೋಡ್ರಿ ಎಲ್ಲದಾನ, ಊಟ ಮಾಡ.
ಅವ ಫೋನ್ ಹಚ್ಚಿಲ್ಲ ನೋಡು, ಏನು ಮಜಾ, ಏನು ಎಂಜಾಯ್ ಮಾಡ್ತಾನೆ, ಆಮೇಲೆ ನಮಗೆ ಫೋನ್ ಹಚ್ಚುವಲ್ಲ, ನೀವಾರು ಫೋನ್ ಹಚ್ಚಿರಿ ಅಂಥೇಳಿ.
ಹಾಂ.
ಹಾಂ ರೀ ಸರ್.
ಮತ್ತು ಈಗ ಬೆಳಗ್ಗೆ ಟ್ರೈನಿಗೆ ಬಂದಿದ್ದಾನೆ ಬೆಂಗಳೂರಿಂದ.
ಟಚ್ ಮಾಡಿ ನೋಡ್ರಿ, ಏನಿರ್ಬೋದು ನೀವು ಗೆಸ್ ಮಾಡಿ. ಮತ್ತೇನು ಅನ್ಸಿದಂದ್ರೆ ಹೇಳ್ಬೇಡ್ರಿ.
ನಂಗೆ ಹಿಂಗೇನೋ
ಇದೇನೋ ಚಾರ್ಟ್ ಹಿಂಗೆ ಕಾಣಿಸ್ತದೆ.
ಹ್ಮ್ ಇಂಡಿಯಾ ಮ್ಯಾಪ್ ಟೈಪ್ ಅದು.
ಹಾಂ, ಚಾಟ್ ಥರ ಏನೋ ಅನ್ನಿಸ್ತಾ ಇದೆ ನಂಗೆ.
ಬೋರ್ಡ್, ವಾಲ್ ಬೋರ್ಡ್ ಏನೋ ಇದೆ. ನಮ್ದು ಏನಾದ್ರು ಪೋಸ್ಟರ್ ಇರ್ಬೋದು, ನಮ್ಮ ಫೋಟೋ ಇರ್ಬೋದು.
ಕೋಲಾರ್ದು ಏನಾದರೂ ಇರ್ಬೋದು.
ಇದೇನು ತಿಳಿವಲ್ತಲ್ಲ.
ಹಾಂ, ಇದು ಇದ್ರದ್ದು ಕ್ಯಾ
ವಿಡಿಯೋದೇನೈತೆ?
ಛೀ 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 ಛೀ.
ಟ್ರೈಪಾಡ್.
ಅಪ್ಪು ಯಾಕೆ ತಗೊಂಡು ಬಂದಿ ಇದು?
ವಿಡಿಯೋ ಇದು ಯೂಟ್ಯೂಬ್ ಯೂಟ್ಯೂಬರ್ ಸಲ ಹಾಂ, ಯೂಟ್ಯೂಬರ್ ಸಲುವಾಗಿ
ಟ್ರೈಪಾಡ್ ಸ್ಟ್ಯಾಂಡ್ ಐತಿ ಇದು.
ಛೀ ಛೀ ಛೀ.
ಅದು ಕೈಯಾಗಿ ಕೈಯಾಗಿ ಹಿಡಿದು ವಿಡಿಯೋ ಮಾಡೋಕೆ ಸರಿಯಾಗಿ ಆಗೋಲ್ತಲ್ಲ.
ಹಾಂ ರೀ ಸರ್.
ಈಗ ಒಂದು ಕಡೆ ಇಟ್ಟು ನಾವು ಎಲ್ಲರ ಸೈಜ್ ಹೆಚ್ಚು ಕಡಿಮೆ ಮಾಡ್ಕೊಂಡು ಮಾಡ್ಬೋದು.
ಹಾಂ ರೀ.
ಹ್ಞೂ.
ಏನ್ರೀಪ್ಪ ಅಪ್ಪು, ಏನು ತಗೊಂಡು ಬಂದಿ ಇದು?
ನಮ್ಗಂತೂ ಏನೇನು ಅನ್ಸಾತೈತ್ ಮತ್ತು ಪೋಸ್ಟರ್.
ಹಾಂ,
ರೀ ಏನ್ರೀಪ್ಪ, ಮಸ್ತ್ ಐತಿಯಲ್ಲ ರೀ.
ಆಯ್ತು ಆಯಿತು, ಮದುವೆ ಜೋರು ಆಗ್ತದೆ ಈಗ ಶಾಣೆಕಂತ.
ಹಾಂ,
ಗುಡ್.
ಮಸ್ತ್ ಮಸ್ತ್ ಅದೆಲ್ಲ ಇದೆ
ಮೋಸ್ಟ್ಲಿ ಬೆಂಗಳೂರು ತಗೊಂಡ ನಾನು, ಬೆಂಗಳೂರು ಮಾಲ್ ಒಳಗೆ.
ಹಾಂ.
ನೋಡಿ. ಅಮ್ಮ ಸಲುವಾಗಿ ಅಮ್ಮ ವಿಡಿಯೋ ಮಾಡ್ತಾಳಂತ ಹೇಳಿ ಎಷ್ಟು ಕಷ್ಟಪಟ್ಟೆ ಅಲ್ಲಿ, ಅಷ್ಟು ದೂರಿಂದ
ಇದು ಬಂದಿರೈತೆ ಮತ್ತೆ.
ಹ್ಞೂ.
ಮದ್ವೆಗೆ ಹೋಗಿದಾನ. ಮದ್ವೆಗೆ ಹೋದ್ರೂ ಸಹಿತ ಹತ್ತು ಗಿಫ್ಟ್ ತೊಗೊಂಬರ್ಬೇಕಂತ ಹೇಳಿ.
ಇನ್ನೂ ಇದು ಸರ್ಪ್ರೈಸ್ ಅಲ್ಲ,
ಹ್ಞೂ.
ಈ
ಇನ್ನೂ ಸರ್ಪ್ರೈಸ್ ಐತೆ.
ಹಾಂ,
ಹಾಂ.
ಏನಮ್ಮ ಇದೆ ಹಿಂಗೆ ಯಾಕೆ ಇಷ್ಟೊಂದೆಲ್ಲ ಐಟಮ್ಸ್?
ನಂಗೆ ಯಾಕೋ ಚಕ್ಕರ್
ಶಾಂಭವಿ, ಯಾಕೆ ಇಷ್ಟೆಲ್ಲ ಸಾಮಾನು ಬರತ್ತಾವ?
ಕಣ್ ಮುಚ್ ಕಣ್ ಮುಚ್ಕೋರೆ.
ಅಮ್ಮಾನಿ ಕಣ್ ಬಿಚ್ಚಾತಿ ನೋಡಿ, ಎಲ್ಲ ಚೀಟಿಂಗ್ ಅಂತ.
ಹಾಂ
ನೋಡಮ್ಮ ಮಂಜಮ್ಮ, ಎಷ್ಟೊಂದು ಸರ್ಪ್ರೈಸ್ ತರ್ತಾ ಇದ್ದಾನೆ ಅವನು.
ಹಾಂ ರೀ ಸರ್.
ಎಲ್ಲ ಹೊರಗಡೆ ಹೋದಂದ್ರೆ ಹಾಗೆ ಖಾಲಿ ಗಾಲಿ ಬರೋದೇ ಇಲ್ಲ.
ಹಾಂ ರೀ ಸರ್.
ಅವ್ರ ಅಪ್ಪಾಜಿನೂ ಹಿಂಗೆ ಸೇಮ್
ಏನಾರು
ಹಾಂ ರೀ.
ಮಾಡ್ತಾರೆ.
ತೆಗಿಯೋದೀಗ
ಹ್ಞೂ, ಕಣ್ ತೆಗೀರಿ.
ಕಣ್ ತೆಗ್ಯೋದ
Ring light.
ಏ ರಿಂಗ್ ಆಟ ಆಡೋದು ಹೆಂಗೆ?
ರೀ, ರಿಂಗ್ ಲೈಟ್ ರೀ. ರೀ, ಶೂ ಎಲ್ಲ ಶೂಟ್ ಮಾಡೋದು, ವಿಡಿಯೋ ಮಾಡೋದು ಎಲ್ಲ ಕ್ಲಿಯರ್ ಬರ್ಲಿಕ್ಕೆ ಅದಕ್ಕೆ
ತೆಗಿತೀನಿ.
ನೀ ಯಾಕೆ ಗೆಸ್ ಮಾಡ್ಲಿಲ್ಲಮ್ಮ?
ಲೈಟ್ ಅದ.
ಈಗ ನಿಂಗ ಬೇಕಾಗಿತ್ತಲ್ಲ.
ನಾ ಯಾವಾಗಲೂ ನನ್ನ ಮನಸ್ಸೊಳಗೆ ನಾ ಅನ್ಕೋತೇನಿ, ಹೆಂಗೆ ಗೊತ್ತಾಗ್ತದ ಗೊತ್ತಿಲ್ಲ ನನ್ನ ಮನ್ಸಿನ ಮಾತು.
ಹಾನಮ್ಮ.
ನನಗೆ ಅದು ಏನು ಬಯಸಿರ್ತೀನಿಲ್ಲ, ಅದು ನಂಗೆ ನಿಜವಾಗ್ಲೂ ಅಲ್ಲಿ ಬಂದು ನನಗೆ ಸಿಗ್ತದನ. ನನ್ನ ಮನಸ್ಸಿನ ಮಾತು ಹೆಂಗೆ ಗೊತ್ತಾಗ್ತದ? ಯಾಕಂದ್ರೆ ನನಗಿದು ಬೇಕಾಗಿತ್ತು ಖರೆ, ನಾ ಬೇಕಂತ ಹೇಳಿರಲಿಲ್ಲ.
ಹಾನಮ್ಮ.
ನನಗಿದು ತೊಗೊಂಬರ್ರಿ, ನನಗೆ ಬೇಕಂತ. ಬೇರೆದವ್ರದ್ದೆಲ್ಲ ನೋಡ್ತಿದ್ದೆ ವಿಡಿಯೋ ಮಾಡ್ಬೇಕಾದ್ರೆ.
ಹ್ಞೂ.
ಅದಕ್ಕೆ ಇನ್ನೊಂದು.
ಭಾಳ ಖುಷಿ ಆಯ್ತು ನನಗೆ.
ಇನ್ನೊಂದು ಐತಿ ಬೇರೆ, ಇನ್ನೊಂದು ಬೇರೆ ಐತೆ ಅಂತ.
ಹ್ಞೂ ನೋಡಿ ಏನೇನು ಬರ್ತಾ ಇದೆ ನನಗೆ ಎಲ್ಲ, ಎಷ್ಟೊಂದು ಐಟಮ್ಸ್ ಎಲ್ಲ ಬರ್ತಾ ಇದಾವೆ ರೀ.
ಹ್ಞೂ, ಮತ್ತು
ಹ್ಞೂ ಎಲ್ಲ ನೀವು ನನಗೆ ಸರ್ಪ್ರೈಸ್ ಮಾಡ್ತಿದ್ರಿ ಮೊದಲು, ಎಲ್ಲ ಐಟಮ್ಸು ಪ್ರತಿಯೊಂದು ಮೊದಲೆಲ್ಲ ತಂದು ತಂದು ಕೊಡ್ತಿದ್ರಿ. ಈಗ ನೀವು ಅಪ್ಪುಗೆ ಕಲಿಸ್ಬಿಟ್ರಿ ಇದೆಲ್ಲ.
ಈಗ ಶರಣ್ ಮತ್ತು ಸಮೃದ್ಧಿ ಇಬ್ಬರು ಮಾಡ್ತಾರೆ. ಅವ್ರು ಕಲ್ಕೊಂಬೇಕಲ್ಲ ಈಗ.
Thank you.
देखा है पहली बार साजन के आंखों में प्यार, टन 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 टन।
ನಿಜವಾಗ್ಲೂ ಹಂಗೆ, ಯಾಕಂದ್ರೆ ನಂಗೆ ಭಾಳ ಖುಷಿ ಆಗೈತಿ,
ಏನು ನಡ್ದದನ ಏನು ತಿಳಿವಲ್ದು.
ಭಾಳ ಖುಷಿ ಆಗಿ.
देखा है पहली बार।
ಹ್ಞೂ ರೀ, ನಾವು ಏನಾದರೂ ಸಹಿತ ನಮ್ಗೆ ಏನು ಬೇಕಲ್ಲ ನಾವು ಅಂದ್ಕೊಳ್ಳೋದು, ಅದು ಯಾವಾಗ ಸಿಗ್ತದ ಅವಾಗ ಸಿಗ್ತದನಲ್ಲ.
ಹ್ಞೂ, ಕರೆಕ್ಟ್.
ಹ್ಞೂ ಟೈಮ್ ಬಂದಾಗ. ಅಪ್ಪು, ಹೆಂಗೆಲ್ಲ ಎಲ್ಲರೂ ಸೇರಿ, ಫ್ರೆಂಡ್ಸ್ ಎಲ್ಲರೂ ಸೇರಿ ತಗೊಂಡ್ರ.
ಹಾಂ. ಹ್ಞೂ.
ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಅಪ್ಪನ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ, ಎಲ್ಲರೂ ಸೇರಿ ನನ್ನ ಸಲುವಾಗಿ ತೊಗೊಂಬಂದಿದ್ದಾರೆ. ಮಂಜುಳಾ, ಏನಮ್ಮ?
ಹಾಂ ಅಮ್ಮ.
ಹ್ಞೂ ನಾವು ಹೆಂಗೆ ಮಿಸ್ ಮಾಡ್ಕೊಳತ್ತಿದ್ವು ಹಂಗೆ ನೀನು ಭಾಳ ಅಪ್ಪು ಮಿಸ್ ಮಾಡ್ಕೊಂಡು ನೆನ್ಪು ಮಾಡತ್ತಿದ್ದೆಲ್ಲ.
ಖುಷಿ ಆಯ್ತಮ್ಮ. ಹಾನಮ್ಮ.
ಸರ್ ಅವ್ರು ಇಲ್ಲ ಅಂತಲೇ ಹೆಂಗೆ ಅನ್ಸತೈತಮ್ಮ ಮನ್ಯಾಗಂತ. ಹ್ಞೂ ಹಿಂಗಿರ್ತದೆ ನೋಡಮ್ಮ.
ಹಾನಮ್ಮ.
ಅಡಾಪ್ಟರ್.
ಅಲ್ಲಿ
ಅಪ್ಪಾನಿ ಎಲ್ಲಿ ತಗೊಂಡು ಹೋದ್ವಿ ಚಾರ್ಜ್?
ಉಲ್ಟಾ ಉಲ್ಟಾ ಉಲ್ಟಾ.
ಇನ್ಸ್ಟ್ರೂಮೆಂಟ್ ಭಾಳ ಇನ್ಸ್ಟ್ರೂಮೆಂಟ್ ಭಾಳ ಅದಾವ ಇವು.
ಹ್ಞೂ ಹ್ಞೂ ರೀ, ಮೊಬೈಲ್ ಹಾಕೋದಲ್ಲಿ.
ಹ್ಞೂ ಮತ್ತು ಇದರಿಂದ ಬಂದ್ಬಿಡ್ತಂದ್ರೆ
ಇದೆಲ್ಲ ಹಾಕ್ಲಿ ಇಲ್ಲೇನಿಲ್ಲ.
ಹಾಂ,
ಹ್ಞೂ ಹಾಕಲ್ಲ.
ಓ, ಸಮೀಪ ಇಲ್ಲಿ ಬರ್ಬೇಕಾದ ಅಲ್ಲಿ.
ಹಾಂ, ಇಲ್ಲಿ ತಗೊಂಡ್ ಬಾಲ ಈ ಸೈಡ್.
ಇದು ಬೇಕಾ?
ಇಲ್ಲ.
ನನಗೆ ನಿನ್ನ ಎರಡು ಮಾತು ಮಾತಾಡಂತಾನೆ.
ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ನನ್ನ ಮ ನನ್ನ ಮನಸ್ಸೊಳಗೆ ಇತ್ತಿದು, ನನಗೆ ಬೇಕೇ ಬೇಕಾಗಿತ್ತಿದು.
ಯಾರು ನೋಡಲಿಲ್ಲ ಯಾವ.
ನಾ ರಿಂಗ್ ಲೈಟ ಯಾವಾಗ ನನಗೂ ನನಗೂ ಬರ್ತೈತಿ. ಮತ್ತು ಈಗ ಅಪ್ಪಾಗ ಹೇಳಿದರೆ ಏನಾಗೋದು? ಮತ್ತು ಸುಮ್ಮನೆ ಯಾಕೆ ಹೇಳೋದು? ಮತ್ತು ಯಾವಾಗ ಬರ್ತದೆ ಅವಾಗ ಬರ್ತದನ. ನಾ ಏನು ಮಾಡ್ತಾಯಿದ್ದೀನಿ ಇದು ನನಗೆ ಅಷ್ಟು ಕರೆಕ್ಟ್ ಅದ ಅಂತ ತಿಳ್ಕೊಂಡು ನಾನು ಸುಮ್ಮನೆ ಇದ್ದೆ.
ಅಲ್ಲೊಂದು ಪಾರ್ಟ್ ಬಿದ್ದೈತೆ ನೋಡೋದು.
ಹಾಂ,
ಹ್ಞೂ
ಅಲ್ಲೊಂದು ಬಿದ್ದೈತೆ ಅಂತ.
ಹಾಂ, ತಗೋ. ಆಮೇಲೆ ನಾ ಹೇಳಿರ್ಲಿಲ್ಲ, ಏನಿಲ್ಲ. ಯಾಕಂದ್ರೆ ನಮಗೆ ಜಾಸ್ತಿ ಇದು ಇದ್ರ ಬಗ್ಗೆ ನಮ್ಗೆ ಗೊತ್ತೂ ಇಲ್ಲ. ಅಂದ್ರೆ ಯಾವ ರೀತಿ ಯಾವ ಐಟಮ್ಸ್ ಬೇಕು, ಏನು ಬೇಕು. ಈಗಿನ ಜನ್ರೇಷನ್ ಅದಾರ ಇಬ್ಬರು, ಅವರೇ ಯೂಟ್ಯೂಬ್ ಚಾನೆಲ್ ತೆಗ್ದಿದ್ದಾರೆ, ಅವರೇ ಎಲ್ಲ ಮಾಡ್ತಾಯಿದ್ದಾರೆ. ಅವರೇ ತಂದು ಯಾವಾಗ ಆಗ್ತದೆ ತಂದು ಕೊಡ್ತಾರೆ ಅಂತ ಹೇಳಿ ನಾ ಇವ್ರಿಗೇನು ಹೇಳೇ ಇರಲಿಲ್ಲ.
ಉಲ್ಟಾ ಆಗೈತೆ
ಮತ್ತು ಅವ್ರಿಗೆ ಗೊತ್ತೂ ಇಲ್ಲ ಅದ್ರ ಬಗ್ಗೆ, ಯಾವ ಐಟಮ್ಸ್ ಇರ್ತಾವೆ, ಏನು ಇರ್ತದೆ, ಯಾವ ಥರ ಇದು ಮಾಡಬೇಕು ಅಂತ ಹೇಳಿ.
ಹೌದಮ್ಮ.
ಮತ್ತು ಇದಕ್ಕೆ ಈಗ ನೋಡು, ಎಲ್ಲ ತನ್ನಿಂದ ತಾನೇ ಎಲ್ಲ ಮಕ್ಕಳದಿಂದ ಮತ್ತೆ ಎಲ್ಲ ಅದೇ ಅವರ ಚಾನೆಲ್ ತೆಗ್ದಿದ್ದಾರೆ ಅಂದಮೇಲೆ ಅದಕ್ಕೆ ಏನೇನು ಬೇಕು ಅವ್ರಿಗೆ ಗೊತ್ತಿರ್ತದೆ. ನಾವು ಹೇಳೋಕ್ಕಿಂತ ಮೊದ್ಲು ಅವ್ರು ತಂದು ಕೊಡ್ತಾರೆ. ಮತ್ತು ಯಾಕೆ ಅವ್ರಿಗೆ ಹೇಳೋದಂತ ಹೇಳಿ ನಾ ಏನೂ ಹೇಳಿರಲಿಲ್ಲ. ಮತ್ತು ಎಲ್ಲ ಹಾಂ ರೀ.
ಹ್ಞೂ, ಸಾಕೀಗಪ್ಪ.
ಹ್ಞೂ ಸೊ ಇದೆಲ್ಲ ನೀ ಕಲ್ತ್ಕೋಬೇಕು ನೋಡು, ತೆಗೆದು ಹಾಕೋದು, ಫಿಟ್ ಮಾಡೋದು.
ಹಾಂ ಹಾಂ ಅದೇ ಅದೇ ರೀ, ಒಂದು ಸಾರಿ ಫಿಕ್ಸ್ ಮಾಡಿಟ್ರೆ ಆಯಿತು.
ಹಿಂಗೆ ಹಿಂಗೆ ಇಟ್ಬಿಡೋದು ಇಷ್ಟೇ.
ಹ್ಞೂ ಎಲ್ಲ ಎಲ್ಲ ಹೊರಗಡೆ ಹೋಗುತ್ತಂದ್ರೆ
ಹ್ಞೂ
ಹಾಂ,
ಹೊರಗಡೆ ಏನು ತಗೋ. ಹಾಂ, ಹ್ಞೂ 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 ಅದೇ ಅದೇ.
ಮತ್ತು ಓಪನ್ ಮತ್ತು ಓಪನ್ ಮಾಡಿ ತೊಗೊಂಡು ಹೋಗ್ಬೋದು.
ಕಲಿಯೋದು ಮತ್ತೆ
ಹ್ಞೂ, ಅದೇ ಅದೇ.
ಲೈಟ್ ಹೆಂಗೆ ಬರ್ತದೆಲ್ಲ ನೋಡಕ್ಕೆ ರೆಡಿ. ಲೈಟ್ ಬಂದ್ ಮಾಡಿಬಿಡು.
ಚಾಲು ಚಾಲು ಮಾಡ್ಬೇಕು. ಅದು ಲೈಟ್ ಬಟನ್ ಬಂದ್ ಮಾಡ್ತಿ
ಚಾಲು.
ಎಷ್ಟು ಚೆನ್ನಾಗಿರ್ತದೆ.
ರೀ. ನಿಮ್ಮದು ಫಸ್ಟ್ ತಗೊಳ್ರಿ, ನಿಮ್ಮ ಮುಖಾನ ತಗೊಳ್ಳಿ ಮೊದಲು.
ಇದ್ರ ಮತ್ತೆ ಮೂರು ಲೈಟ್ ಅದಾವ.
ಹ್ಞೂ ಹ್ಞೂ ಎಷ್ಟು ಬೇಕಷ್ಟು.
ಇದೊಂದು,
ಹ್ಞೂ
ಮತ್ತು ಇದೊಂದು, ಮತ್ತು ಇದೊಂದು.
ಹಾಂ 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 ಇದು ಸ್ವಲ್ಪ. ಹಾಂ, ಮೂರು ಕಲರ್ ಅನ್ಸ ಇದುವಲ್ಲ.
ಹ್ಞೂ, ಒಂದು, ಎರಡು, ಮೂರು.
ಹಾಂ ಹಾಂ ಯಾವ ಥರ ಬೇಕು, ನಾವು ಯಾವ್ದು ಬೇಕು ಹಚ್ಕೋಬೋದು ನೋಡಿಕೊಂಡು.
ಹ್ಞೂ, ಮತ್ತು ಜಾಸ್ತಿ ಮಾಡ್ಬೋದು ಬೇಕಂದ್ರೆ,
ಹಾಂ
ಮತ್ತು ಕಮ್ಮಿನೂ ಮಾಡ್ಬೋದು.
ಹ್ಞೂ ಬ್ರೈಟ್ನೆಸ್ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಮಾಡ್ಕೋಬೋದು.
ಡಿಮ್.
ಓಕೆ. ಹ್ಞೂ
So thank you very much, Appu, for was warranted, required, and we got it. Very nice.
ಹಾಂ.
ಓಕೆ, thank you ರೀ. ಖುಷಿ ಆದ್ರಲ್ಲ ನೀವು?
ಹ್ಞೂ, ಗುಡ್ ಗುಡ್.
ಹ್ಞೂ ಅಪ್ಪು.
ಇದಕ್ಕೆ ನಾವೇನು ಹಾಕಿ ಇಲ್ಲಿ ಮೊಬೈಲ್ ಇಲ್ಲಿ ಇಟ್ಟು ವಿಡಿಯೋ ಮಾಡ್ಬೋದು ಹಿಂಗೆ.
ಹ್ಞೂ ಹ್ಞೂ
ಹಾಂ,
ಹಾಂ
ಅವಾಗ ಬೆಳಕು ಮುಖದ ಮೇಲೆ ಬರ್ತದೆ, ಇಲ್ಲೇ ಮೊಬೈಲ್ ಹಾಕೋದು ಹಿಂಗೆ.
ಹ್ಞೂ ಹ್ಞೂ ಹೌದಾ? ಅಲ್ಲೇ ಹಾಕೋದಾ ಮೊಬೈಲ್?
ಹಾಂ.
ಮೊಬೈಲ್ ಹಾಕಾಕ ಐತೇನು ಅದು? ಹಾಂ ಹಾಂ ಹೌದಲ್ಲ.
ಹ್ಞೂ.
ಮತ್ತು ಮೊಬೈಲ್ ಅದು ಬೀಳಲ್ಲಲ್ಲ?
ಇಲ್ಲ.
ಹ್ಞೂ
ಆಮೇಲೆ ಇದು ಎಷ್ಟು ಎಷ್ಟು ಎತ್ತರ ತೆಳಗೆ ಮಾಡ್ಕೊಳಕ್ಕೆ ಬರ್ತದೆ.
ಹಾಂ, ಅದಕ್ಕೆ ಬೇಕಂದ್ರೆ ಮೊಬೈಲು ಹಾಕ್ಬೋದು ಅಂತ ಹೇಳ ಡೈರೆಕ್ಟ್.
ಹ್ಞೂ ಹ್ಞೂ ಹಾಂ ಹಾಂ ಇದಕ್ಕೆ ಹ್ಞೂ
ಇದು ಲೂಸ್ ಮಾಡ್ಬೋದು ಹಿಂಗೆ. ಲೂಸ್ ಮಾಡಿದ್ರೆ
ಅದ್ಯಾಕೆ ಲೂಸ್ ಮಾಡೋದು?
ಮ್ಯಾಲ್ದ
ಹಾಂ ಹಾಂ ಇನ್ನೂ ಹೌದಾ, ನಮ್ಗೆ
ಮ್ಯಾಲ ಜಾಗ
ಹೈಟ್ ಹೈಟ್ ಟಾಲ್.
ಎಷ್ಟು? ಹ್ಞೂ ಹ್ಞೂ ಲಾಸ್ಟ್ ಏನಿದೆ?
ಮುಖದ ಮ್ಯಾಲ ಫುಲ್ ಬೆಳಕು ಬೀಳತ್ತೆ.
ಹ್ಞೂ ಬೆಳಕು ಬೀಳ್ತಾ ಇದೆ. ರಿಂಗ್ ಹಿಂಗಪ್ಪ
ಆಮೇಲೆ ಇದು ಲೂಸ್ ಇದು ಲೂಸ್ ಮಾಡಿದ್ರೆ
ಇಲ್ಲಿ ತಳಗ ಬರ್ತದೆ.
ಅಲ್ಲಿ ಹಿಂದೆ
ಹಾಂ ಹಾಂ
ಇದು ಬೀಳ್ತದೇನೋ?
ಎಲ್ಲ. ಹ್ಞೂ
ಹಿಂಗೆ ಮ್ಯಾಲಿಂದ ಅಡ್ಗೆ ಅದು ಮಾಡೋದಿತ್ತಂದ್ರೆ ಹಿಂಗೂ ಮಾಡ್ಬೋದು. ಇಲ್ಲಿ ಮಟ್ಟ ಬರ್ತದೆ, ಬೀಳೋದಿಲ್ಲ ತಳಗ, ಹಿಂಗೆ ಬರ್ತದೆ.
ಹಾಂ ಹಾಂ ಹೌದಲ್ಲ, ಇದು ಮೊಬೈಲ್ ಅದು ಏನು ಬೀಳಲ್ಲ.
ಹ್ಞೂ.
ಇಲ್ಲಿ ನೋಡಿ, ಎಲ್ಲ ಮಾಡೋದು ಹಿಂಗೆ ಕ್ಲಿಯರ್ ಎಷ್ಟಾಗಿಲ್ಲ, ಎಷ್ಟು ಬೆಳಕು ಕಾಣಿಸತೈತೆ ನೋಡಿ.
ಹ್ಞೂ
ಮಸ್ತ್ ಇದೆ, ಚಲೋ ಆಯ್ತು ನೋಡಿ. ಇದು ರಿಂಗ್ ಲೈಟ್ ಅಂದ್ರೆ ರೀ, ಇದ್ರ ಹೆಸರು ರಿಂಗ್ ಲೈಟ್, ರಿಂಗ್.
ಹ್ಞೂ ಹ್ಞೂ
ಓಕೆ,
ಕರೆಂಟ್ ಕನೆಕ್ಷನ್ ಬೇಕಾದಾಗ
ಹಾಂ, ಇಲ್ಲಾಂದ್ರೆ ಒಂದು ಪವರ್ ಬ್ಯಾಂಕ್ಲೆ ಮಾಡ್ಬೋದು.
ಮತ್ತು ಪವರ್ ಬ್ಯಾಂಕ್ ತೊಗೊಳೋದು.
ಪವರ್ ಬ್ಯಾಂಕ್ ಇದಕ್ಕೆ ಹಾಕ್ಬಿಡೋದು ಅಷ್ಟೇ.
ಹ್ಞೂ ಹ್ಞೂ ಮನ್ಯಾಗ ಇಲ್ಲೇ ಇದ್ದ ಹೊರಗೆ ಹೊಂಟು ಅಂದ್ರೆ ಪವರ್ ಬ್ಯಾಂಕ್ ಚಾರ್ಜಿಂಗ್ ಮಾಡ್ಕೊಂಡು ತೊಗೊಳೋದು.
ಹ್ಞೂ. ಇಲ್ಲಿ ಹಿಂಗೆ ಆನ್ ಆಫ್ ಬಟನ್ಸ್ ಒತ್ತೋಬೋದು.
ಹ್ಞೂ ಹಾಂ ಹಾಂ
ಅವಾಗ ಆನ್ ಆಗ್ತದೆ. ಮತ್ತು ಬೇರೆ ಬೇರೆ ಲೈಟ್ ಹಚ್ಬೇಕಂದ್ರೆ ಇದು ನಡುವಿಂದ ಬೇರೆ ಲೈಟ್.
ಹ್ಞೂ ಹ್ಞೂ
ಮತ್ತು ಇದು ತೆಗೆದ್ರೆ ಹೆಚ್ಚು ಕಡಿಮೆ.
ಇದು ಪ್ಲಸ್ ಮೈನಸ್, ಪ್ಲಸ್ ಅಂದ್ರೆ ಜಾಸ್ತಿ, ಕಮ್ಮಿ, ಮೈನಸ್ ಅಂದ್ರೆ
ಹ್ಞೂ
ಹಾಂ
ಕಮ್ಮಿ.
ಕಮ್ಮಿ. ಹಾಂ, ಓಕೆ.
ಹಿಂಗೆ.
ಸುಮ್ಮು, ನೀವೊಂದು ಎರಡು ಮಾತಾಡ. ಬಾ ಪಟ್ನ, ಬಾ ಪಟ್ನ ಬಾ.
ಸಾಕಿಷ್ಟೆ.
ಹ್ಞೂ
ಚಲೋ.
ನಾ ರೆಡಿ ಆಗಕ್ಕೆ ಹೋಗ್ಬೇಕು, ಸಾಕು.
ಹ್ಞೂ ಆಯ್ತು.
ನಿಂಗೆ ಏನು ಖುಷಿ ಆಗೈತೆ ಅದಾದರೂ ಹೇಳ. ಹಾಂ, ಅಂದ್ರೆ ನಿಂಗೆ ಏನು ಅಂದ್ರೆ ನಿಂಗೆ ಅನ್ಸಿತ್ತಾ ಇದು ಬರ್ತೈತೆ
ಆಗೈತೆ ನಂಗೆ.
ಹ್ಞೂ ಓಕೆ.
ಅಂತ?
ಸ್ಟಿಕ್.
ಹಾಂ, ನಿಂಗೆ ಅನ್ಸಿತ್ತಾ?
ನಂಗಂತೂ ಬೇರೆ ಬೇರೆ ಏನೋ ಎಲಿ ಅಂತ ಅನ್ಸಿತ್ತು.
ನಂಗೆ ಹೂವಿನ ಘಮ ಘಮ ಹೂವಿನ ವಾಸನೆ ಬರತ್ತಿತ್ತು, ಮಲ್ಲಿಗೆ ಹೂವಿನ ಥರನ. ಮತ್ತೇನೋ ಅಲ್ಲಿಂದ ಕೋಲಾರದಿಂದ ಏನು ತೊಗೊಂಬಂದಾರ.
ನನಗನ್ಸಿದ್ದು ಏನೋ ಪೌಡರ್ ಚಾಟ್ ತೊಗೊಂಬಂದ ಅಂತ ತಗೊಂಡಿದ್ದೆ ನಾನು.
ಅಂಗ್ಡ್ಯಾಗ
ಹಾಂ, ಹಿಂಗೆ ಇದ್ರ ಟೈಪ. ಮತ್ತು
ಅಂಗ್ಡ್ಯಾಗ ತರ್ತಾನ ನಂಗೇನು ಅನ್ಸಿಲ್ಲ.
ನನಗೂ ಅನಿಸಿರ್ಲಿಲ್ಲ. ನಂಗೆ ಖುಷಿ. ತಿಂಡಿ ಅದು ಆಯಿತು ಸರಿಯಾಗೆಲ್ಲ ಇದು ಮಾಡ್ಕೊಂಡೆ. ಕಲ್ಲಂಗಡಿ ಹಣ್ಣು ಸ್ವಲ್ಪ ತಿಂತೀಯೇನ? ಕಟ್ ಮಾಡಿ ಇಟ್ಟಿದ್ದೈತಿ, ಪೀಸಸ್ ಮಾಡಿಕೊಡ್ಲಿ ಸಣ್ಣ ಸಣ್ಣ? ಬೇಡ. ಡಬ್ಬ ಒಳಗೆ ಲಿಕ್ವಿಡ್ ಅದ, ಚೆನ್ನಾಗಿ ಪಲ್ಯ ಮಾಡೈತಿ, ಲಿಕ್ವಿಡ್ ಐತಿ. ಮತ್ತು ಬಟ್ಟೆ ಮೇಲೆ ಅದು ಚೆಲ್ಕೊಂಡು ಟಿಶ್ಯೂ ಪೇಪರ್ ಸ್ವಲ್ಪ ಇಟ್ಕೋತಿ ಏನು ನೋಡು. ತಗೋ ಈ ಪೇಪರ್. ಶಾಂಭವಿ, ಟಿಫಿನ್ ಬಾಕ್ಸ್ ಅದು ಇಟ್ಕೊಂಡು ಮತ್ತು ತೆಗಿಯುವಾಗ ಹುಷಾರಾಗಿ ತೆಗಿ. ನಿಂಗೆ ಲಿಕ್ವಿಡ್ ಬೇಕು, ನಂಗೆ ಲಿಕ್ವಿಡ್ ಬೇಕು, ಗಟ್ಟಿ ಮಾಡಬೇಡ, ಸುಕ್ಕ ಮಾಡಬೇಡ ಅನ್ಕೋತ ಅನ್ಕೋತ ಸಾರ ಮಾಡಿಟ್ಟೇನು ನಾ ಚೆನ್ನಾದ.
ನನ್ನ ಶೂ ಎಲ್ಲೈತಿ?
ಶೂ ನಿಂದ ಅಲ್ಲಿ ಅಪ್ಪು ಹಿಂದೆ ಅದಾವ, ತೊಳ್ದ ಇಟ್ಟಾಳ ಅಕ್ಕ.
ಬೇರೆ ಎಲ್ಲ ರೋಡ್ ರೋಡ್ ಎಲ್ಲ ಫುಲ್ ಟ್ರಾಫಿಕ್.
ಬ್ಲೂ ಶೂ ತೊಳೆದಿಟ್ಟಾಳ ಅಕ್ಕ ನಿನ್ನೆ. ಒಣಗಿದ ಮೇಲೆ ನಾ ಒಳಗೆ ತಂದಿಡ್ತೇನೆ.
ಅವು ಸಂಡಾಸ್ ಹೋದ.
ಅಷ್ಟೋ ತನಕ ಈ ಶೂ
ಹಾಂ, ಅವ್ರ ಕಡೆ ಹೋಗಿ.
ಅಲ್ಲಿ ಹೋಗಲಿಲ್ಲ, ಅಪ್ಪಂದು ಇಲೆಕ್ಷನ್ ಡ್ಯೂಟಿ ಇದೆ, ಗಡ್ಬಡಿ ಗಡ್ಬಡಿ. ಪೂಜಾ ಅವ್ರದ್ದು ಫಂಕ್ಷನ್ಗೆ ಹೋಗಿ ಬ ಫಜೀತಿ ಆಯ್ತು. ಭಾಳ ರಶ್ ಅಂದ್ರೆ ಭಾಳ ರಶ್. ಮತ್ತು ಆದರೂ ಅಟೆಂಡ್ ಫಂಕ್ಷನ್ ಅಟೆಂಡ್ ಮಾಡಿ ಬಂದು.
ಯಾರೋ ಹೋಮ್ ಟೂರ್ ಮಾಡ್ರಿ ಕಮೆಂಟ್ ಮಾಡ್ಯಾರ.
ಹೌದಲ್ಲ, ಅದ
ಯಾರು?
ಪೂಜಾ ಅಂತ.
ನಿಮ್ಗೆ ಹೇಳಿದ್ದೆಲ್ಲ ಹೋಮ್ ಟೂರ್ ಮಾಡಿರಿ ಅಂತ ಮನಿದೆಲ್ಲ ವಿಡಿಯೋ ಪೂಜಾ ಅಂತ ಹೇಳಿ.
ಹ್ಞೂ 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 ಹ್ಞೂ
ಯಾರು?
ಅವರೊಬ್ರು ಕ ಯಾರು ಹೊರಗಿನವ್ರು ಇರ್ಬೇಕು ಅವ್ರು.
ಯಾರು ನಮಗೆ ಅನ್ಸಿದ್ದು ಅಲ್ಲಿ ನಾವು ನಿಮ್ಗೆ ಯಾರು
ಪೂಜಾ ಪರೋಳಿಕರ್.
ಹಾಂ, ನಿಮಗೆ ಹಾಂ, ಯಾರು ರೀ ನಿಮ್ಗೆ ಗೊತ್ತದಾರ?
ಎಲ್ಲರೂ ಗೊತ್ತಿಲ್ಲ, ಬಟ್ ಪರೋಳಿಕರ್ ಅಡ್ರೆಸ್ ಗೊತ್ತು.
ಗೊತ್ತದ.
ಅಡ್ರೆಸ್ ಗೊತ್ತದ ಮನೆಯದು.
ಅಲ್ಲೇ ಬರ್ದಿತ್ತದು.
ಮನೆಯದು.
ಅದೇ ಅದೇ, ಹಾಂ, ಆಯ್ತು, ಓಕೆ ಬಾಯ್.
ನಂಗೆ ನೋಡಾಗ
ಹುಷಾರ ಶಾಂಭವಿ. ಮತ್ತು ತಲೆಗೆ ಏನು ಬಟ್ಟೆ ಕೊಡಲಿ ಕಟ್ಕೊಳಕ್ಕೆ? ಮತ್ತೇನು ನಿಂದೆಲ್ಲ ತೊಗೊಂಡಿಯಲ್ಲವ?
ಎಷ್ಟು ಬಟ್ಟೆ.
ಹ್ಞೂ
ಇವತ್ತು ಸ್ಲ್ಯಾಬ್ ಹಾಕ್ತಾ ಇದ್ದಾರೆ ಮನೆ ಎದುರುಗಡೆ.
ಹ್ಞೂ
ಆಯ್ತು, ಈಗ ಇವತ್ತು ಮ್ಯಾಲಿನ ಸ್ಲ್ಯಾಪ್ ಆದ್ರೆ.
ಜರ್ದಾ ಗಂಟೆಗಳದು ಹಳೆ ಅಂದ, ಮಗಳದು ಹಳೆ ಅಂದ.
ಹ್ಞೂ ಹ್ಞೂ ಅದೇ ಅದೇ ಸ್ಲ್ಯಾಪ್ ಆಯ್ತಲ್ಲ ಈಗ ಆಯ್ತು.
ಅಲ್ಲಿ ಮ್ಯಾಗ ಬಂದ ನಾಯಿಗಳು ಅದಕ್ಕೆ ಟಾಕಿ ಒಳಗೆ ನೀರು ಕುಡಿದು ಹೋಗ್ತಾವೆ.
ಹೌದ್ರಿಪ್ಪ, ಬರ್ತಾವ, ನಾನು ನೋಡೇನಲ್ಲ, ನಿನ್ನೆ ವಿಡಿಯೋ ಮಾಡ್ಕೊಂಡಿದ್ದೆ ಅದು.
ಅಂದ್ರೆ ಅಂದ್ರೆ ಅದಕ್ಕೂ ಗೊತ್ತಾಗ್ತಾ ಇದೆ ಗಟ್ರಾಗಿನ ನೀರು ಮತ್ತು ಸ್ವಚ್ಛ ನೀರು.
ಹಾಂ ಹಾಂ, ಹೌದೌದು.
ಒಂದೊಂದು ಸಲ ಗಟ್ರದಾಗಿನ ಕುಡಿತಾವೆ, ಸೀದಾ ಇದ್ದಾವೆ.
ಹ್ಞೂ, ಓಕೆ ಬಾಯ್, ಹುಷಾರ, ಸಾವ್ಕಾಶ ಹೋಗು. ಹಾಂ, ಕೆಲಸ ಮಾಡತ್ತಾರೆ ಅಪ್ಪು.
ಹ್ಞೂ.
ಏನಪ್ಪ, ನಾಲ್ಕೈದು ದಿನ ಹೋಗ್ಬಿಟ್ಟಿದ್ದಿ, ನಂಗೆ ಟೈಮ್ ಪಾಸ್ ಆಗ
ಈಗ ಎಲೆಕ್ಷನ್ ಬಂದಿದೆ, ಪಾಂಚ್ ಸಲ ಬಂದು
ನಂಗೆ ಟೈಮ್ ಪಾಸ್ ಆಗೋತಾಗಿತ್ತು, ಭಾಳ ಇದನ್ನಾಗಿತ್ತು. ಮತ್ತು ಇದೇನು ಮತ್ತೆ ಗಿಫ್ಟ್ ತೊಗೊಂಬಂದು? ಬೆಳಿಗ್ಗೆ ಒಂದು ಗಿಫ್ಟ್ ಕೊಟ್ಟು, ಎಷ್ಟು ದೊಡ್ಡ ಗಿಫ್ಟ್ ನನಗದೇ ಬೆಳಿಗ್ಗೆ ಕೊಟ್ಟಿದ್ದೆ, ನಂಗೆ ಇನ್ನೂ ನನ್ನ ಕಣ್ಣು ಮುಂದಿಂದ ಹೋಗ್ತಾ ಇಲ್ಲ.
ಗಿಫ್ಟ್ ಅಲ್ಲ. ಯೂಸ್ ಮಾಡ್ಯಾರ ನೀವು.
ನಂಗೆ ಇನ್ನೂ ಯೂಸ್ ಮಾಡೋಕೆ ಬಂದಿಲ್ಲ, ನಾ ಕಲಿತೇನೆ, ಸ್ವಲ್ಪ ಟೈಮ್ ತೊಗೋತೇನೆ ಅದು. ಯಾಕಂದ್ರೆ ಮೊಬೈಲ್ ಅದು ಹಾಕ್ಲಿಕ್ಕೆ ನಂಗೆ ಹೆದರಿಕೆ ಆಗತ್ತದ. ಇದು ಮೊಬೈಲ್ ಬಿತ್ತಂದ್ರೆ ನಂದು ಯೂಟ್ಯೂಬ್ನ ಇದನ್ನು ಬಂದ್ ಆಗ್ತೈತೆ ಅಂತ ಹೇಳಿ.
ಮೊಬೈಲ್ ಲೈಟ್ ಅಷ್ಟು ಲೈಟ್ ಅಷ್ಟೇ ಯೂಸ್ ಮಾಡಿರಿ.
ಹಾಂ, ಆಯಿತು, ಹಂಗೆ ಮಾಡ್ತೀನಿ. ಅದು ಇನ್ನೊಂದು ಸ್ವಲ್ಪ ಕಲಿಸ್ಕೊಡು ನಂಗೆ.
ಅವ್ರಿಗೆ ಹಿಂಗೆ ಆಯಾರ ಕೊಟ್ಟಾರು.
ಹೌದು.
ಊಟ ಯಾವಾಗ ಮಾಡತ್ತಿದ್ವಲ್ಲ ಅವಾಗ ಹಿಂಗೆ ಅವ್ರು ಆಯಾ ತಂದು ತಂದು ಕೊಡ್ತಾರಂತ ಆಯಾ ಕಡೆ.
ಹಾಂ ಹಾಂ, ಅಲ್ಲಿ
ಹ್ಞೂ, ಹೌದು, ಕೊಡ್ತಾರೆ.
ಹಾಂ.
ತೆಂಗಿನಕಾಯಿ.
ಬೆಳಗ್ಗೆ ಒಂದ್ಸಲ ಊಟ ಆಯಿತು, ರಾತ್ರಿ ಒಂದ್ಸಲ ಊಟ ಆಯಿತು, ಅವಾಗ ಎರಡು ಸಲ ಕೊಟ್ಟಾರ.
ಹೌದಾ, ಆಯ್ತಪ್ಪ, thank you.
ಜಿಯಪ್ಪ ಅವ್ರು ಹೋದ್ರು.
ಹಾಂ, ಜಿಯಪ್ಪ ಜಿಯಪ್ಪ ಭಾಳ thank you ಪಾ ನಿನಗೆ.
ಕೋಡಿಲ್ಲ.
ಮತ್ತು ಶರಣ ಹೇಳ್ತಾ ಇದ್ದಾನ.
ಅಯ್ಯಾರ ಅಂದ್ರೆ ತೆಂಗಿನಕಾಯಿ ಇರ್ತದೆ.
ಹ್ಞೂ.
ಹಾಂ, ನೋಡೋಣಲ್ಲ ಯಾವ ಥರ ತೆಗಿ.
ತೆಂಗಿನಕಾಯಿ.
ಹ್ಞೂ, ಯಾಕಂದ್ರೆ ಅವ್ರು ಅವು ಹೆಂಗೆ ಎಲ್ಲೆಲ್ಲಿ ಯಾವ್ಯಾವ ಸಂಪ್ರದಾಯ ಇರ್ತಾವಲ್ಲ, ಯಾವ ಕಡೆ. ಈಗ ನಮ್ಮ ಕಡೆ ಒಂದು ಪದ್ಧತಿ ಬೇರೆನ, ಎಲ್ಲ ಅವ್ರವ್ರ ಕಡೆ ಬೇರೆನ, ಹೆಂಗೆ ಇರ್ತಾವೆ ನೋಡಿ ಎಲ್ಲ. ಊಟಕ್ಕೆ ಕೊಡುವಾಗ ಕೂತ್ ಹಾಂ ನೋಡು, ತೆಂಗಿನಕಾಯಿ ಮತ್ತು ಎಲೆ ನೋಡಿ, ನೋಡೋಣ ಎಲೆ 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 ಎಲ್ಲ ರೆಡಿ ಮಾಡ್ಕೊಂಡು ಈ ರೀತಿ ಇಟ್ಕೋತಾರೇನು?
ನೀರು.
ಹ್ಞೂ.
ಹ್ಞೂ, ಅದೇ ಅದೇ ರೆಡಿ ಮಾಡಿ ಅವ್ರಿಗೆಲ್ಲರಿಗೂ.
ಎಲ್ಲ ಸೀದಾ ಇಟ್ಕೊಂಡಿರ್ತಾರೆ ರೆಡಿ ಮಾಡಿ.
ಆಮೇಲೆ ಊಟ ಮಾಡಿದ್ಮೇಲೆ ಎಲ್ಲರೂ ಎದ್ದು ಹೋಗ್ಬಿಡ್ತಾರಲ್ಲ,
ಹ್ಞೂ.
ಮತ್ತು ಏನೋ ಹೇಳಿದ್ರು.
ಅದಕ್ಕೆ ಅವಾಗಿಂದ ಅವಾಗ. ಹೌದಾ, ನೋಡೋಣ ಅದೇ ಯಾವ ಥರ ಅದ
ಅಡ್ಕಿ.
ನೋಡೋಣ. ಇದೆಂಥದ್ದು ಪ್ಯಾಕೆಟ್ ಐತಿ? ಇದೊಂದು ಬೇರೆ ಟೈಪ್ ಐತಲ್ಲ, ಇಲ್ಲಿ ನೋಡಿ. ಇದಕ್ಕೇನು ಹೆಸರದು ಏನು ಬರ್ದೇನೇ ಇಲ್ಲ.
ಅಡಿಕೆ ಚೀಟ.
ಹ್ಞೂ, ಚಲೋ ಮಾಡ್ಯಾರ. ಅಂದ್ರೆ ಮದ್ವೆ ಸಲುವಾಗಿ ಕೊಡೋಕಂತಲೇ ಈ ರೀತಿ ಮಾಡಿಸ್ತಾರೇನೋ.
ಹ್ಞೂ.
ಚಲೋ ಅದಾವ. Thank you ಪಾ ಜಿಯಪ್ಪ, ಭಾಳ ಚೆನ್ನಾಗಾಯ್ತಂತ ಮದುವೆ. ಶರಣ್ ಹೇಳ್ತಾ ಇದ್ದ, ಭಾಳ ಎಲ್ಲ ನಮ್ಗೆ ಭಾಳ ಪ್ರೀತಿ ಮಾಡಿದರು, ಭಾಳ ಹಚ್ಕೊತಾರೆ, ಭಾಳ ಎಂಜಾಯ್ ಮಾಡಿದ್ವು ಅಂತ ಹೇಳಿ ಭಾಳ ಖುಷಿಯಿಂದ ಬಂದು ಎಲ್ಲ ಹೇಳತ್ತಿದ್ದ. ಭಾಳ ಖುಷಿ ಆಯ್ತು ಕೇಳಿ. ಮತ್ತು ಅವನು ಮದುವೆಗೆ ನಮಗಾದರೂ ಬರ್ಲಿಕ್ಕೆ ಆಗಲಿಲ್ಲ, ಎಲೆಕ್ಷನ್ ಡ್ಯೂಟಿ ಇವ್ರದ್ದಿತ್ತನ ಅಂತಲೇ. ಅವನಾದರೂ ಮತ್ತು ಮ ಇದು ಮದುವೆ ಅಟೆಂಡ್ ಮಾಡ್ದ, ಭಾಳ ಖುಷಿ ಆಯ್ತು ನಮಗೆ. ಆಮೇಲೆ ಇಷ್ಟೊಂದು ಹೊಗಳ್ತಾ ಇದ್ದಾನೆ, ಇಷ್ಟೊಂದು ಹೊಗಳ್ತಾ ಇದ್ದಾನೆ ಜಿಯಪ್ಪ ಅವರ ಅಕ್ಕಾಗ, ಅಮ್ಮ ಅವ್ರು ಭಾಳ ಹುಷಾರದಾರಮ್ಮ, ಅವ್ರು ಮಾ ಇದು ಟೀಚರ್ ಅದಾರ, ಅವ್ರು ಜಾಬ್ ಮಾಡ್ತಾರೆ, ಎಲ್ಲ ಪ್ರತಿಯೊಂದು ಎಲ್ಲ ಹೇಳ್ತಾ ಇದ್ದಾನೆ. ಅವ್ರು ರ್ಯಾಂಕ್ ಫಸ್ಟ್ ರ್ಯಾಂಕ ಅಂತ ಹೇಳ್ತಾ ಇದ್ದಾನೆ.
ಎಮ್ ಎ ರ್ಯಾಂಕ್ ಒಳಗೆ.
ಯೂನಿವರ್ಸ್ ಯೂನಿವರ್ಸಿಟಿಗೆ M A ಒಳಗೆ ರ್ಯಾಂಕ ನೋಡಿ.
ಹ್ಞೂ, M A M A. ಹ್ಞೂ.
ಅಷ್ಟೆಲ್ಲ ಹೆಂಗೆ ಮಾಡಿರಬೇಕು, ಎಷ್ಟು ಹುಷಾರಿರಬೇಕು, ಹೇಗೆಲ್ಲ ನಾನು ನೋಡಿದ ಮೇಲೆ ಭಾಳ ಖುಷಿ ಆಯ್ತು ಅವರಿಗೆ. ಏನು ಹೆಸರು ನಾನು ನನಗೆ ಗೊತ್ತಿಲ್ಲ, ಆದರೂ ಅವರು ಹೊಸ ಜೋಡಿ ನವ ದಂಪತಿಗಳಿಗೆ ದೇವರ ಆರೋಗ್ಯ ಆಯುಷ್ಯ ಕೊಟ್ಟು ಅವರು ನಗ್ನಗ್ತಾ ಅವ್ರ ಜೀವನ ಸುಖವಾಗಿ ಸಾಗಲಿ ಅಂತ ನಾನು ದೇವರಲ್ಲಿ ಪ್ರೇಯರ್ ಮಾಡಿ ನಾ ಈ ವಿಡಿಯೋ ಇಲ್ಲೇ ಇವತ್ತು ಮುಗಿಸ್ತೀನಿ. ಆಮೇಲೆ ವಿಡಿಯೋ ಒಳಗೆ ಬೆಳಗ್ಗಿನಿಂದ ನಾ ಏನೇನು ಮಾಡಿದ್ದೇನಲ್ಲ ಅದು ಹೆಂಗೆ ಹೆಂಗಾಗೈತಲ್ಲ ನೋಡಿರಿ. ನೋಡಿದ ಮೇಲೆ ನಿಮ್ಗೆ ಸರಿ ಅನ್ಸ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿಡಿಯೋ ನೋಡಿ ಸಲುವಾಗಿ ಧನ್ಯವಾದ ನೋಡಿ. ಆಮೇಲೆ ಖುಷಿಯಿಂದಿರಿ, ನಗ್ ನಗ್ತಾ ಇರಿ, ಪ್ರೀತಿಯಿಂದಿರಿ, ಯಾರು ಇರ್ತಾರಲ್ಲ ಅವ್ರ ಜೊತೆ ಆರಾಮಾಗಿರಿ. ಇವತ್ತೆಲ್ಲ ಏನೇನು ವಿಡಿಯೋ ಮಾಡಿದ್ದೀನಲ್ಲ ಅದ್ರಾಗ ಸ್ವಲ್ಪ ವಿಡಿಯೋ ಮೊದಲು ನಾವು ಸ್ವಲ್ಪ ದಿನದ ಮುಂಚೆ ಅಲ್ಲಿ ಸಮೃದ್ಧಿನ ಫ್ರೆಂಡ ನಿಶಾ ಅಂತ ಕೆ ವಿ ಒಳಗೆ ಓದ್ಲಿ ಓದ್ತಿದ್ಲವಳು. ಅವಳು ಅಣ್ಣನ ಮದುವೆ ಜ್ಞಾನೇಶ್ವರ್ ಅಂತ ಹೇಳಿ ಮದುವೆಗೆ ಹೋಗಿದ್ವಿ. ಮದುವೆಗೆ ಹೋದಾಗ ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದಿದ್ದೀವಿ. ಮತ್ತು ಅದು ಮೊನ್ನೆ ಏನೋ ಕೆ ಇದು ಮಾಡ್ಬೇಕಾಯ್ತಂದ್ರೆ ವಿಡಿಯೋ ಎಲ್ಲ ನಾನು ಹುಡ್ಕಾಡ್ಬೇಕಾದ್ರೆ ಆ ವಿಡಿಯೋ ಸಿಕ್ತು. ಅವಂದು ಅವಾಗ ಎಂಗೇಜ್ಮೆಂಟಿಗೆ ಹೋಗಿದ್ದೀವಿ ನಾವು, ಮದ್ವೆಗಲ್ಲ ಎಂಗೇಜ್ಮೆಂಟಿಗೆ ಹೋಗಿದ್ದು. ಆ ಎಂಗೇಜ್ಮೆಂಟದ್ದು ನಮ್ಗೆ ಎಲ್ಲ ಫೋಟೋ ಮತ್ತು ವಿಡಿಯೋ ಎಲ್ಲ ಸಿಕ್ಕಿದಾವ. ಇದ್ರೊಳಗೆ ಸ್ವಲ್ಪ ಹಾಕಿದ್ದೀನಿ, ಆ ವಿಡಿಯೋ ನೋಡಿರಿ ನೀವು.
म्हणजे चार हजार मध्ये हजार घेणार.
निशा, तू पण तिकडे थांबायला पाहिजेत ना तिथं. तू पण वरती थांबायला पाहिजे. तिथं वरती येऊन थांब ज्ञानेश्वरकडं. तिथे तिकडे बाजूला तिथे थांबतो.
हा मग एकच मिनिट.
आई पप्पा तुम्ही तिथे थांबायचं थांबायचं असते.
अंकल बघायला बघ इकडं.
हं, जा. हं. पप्पाला मम्मीला घेऊन तिकडे थांब. हां, ज्ञानेश्वर
मला फिल्टर. ए ए
या बरं.
पाडू पाडू घाण पाडू. हाफ टॅली नाही रे, सांगू. वासाला
व्हिडिओ कॉल करतो बघ बे.
हो, ती आणायची होती किती बरे आणि ते सगळं करते की जरा पुढे येऊन. निशा जागी तू पण. निशा. हा. हा. ए निशा.
दीडशेला येईल की डायरेक्ट. हॅलो.
सर, तुम्ही खाली बसा की.
करायला बघ की उचल भावनाचा फोन नंबर.
हं. बसला तर क्लिअर येते तुमचे पण.
हा.
हां.
आला बघ.
अरे ते हे होणार आहे ने स्पार्क ए फ्लॅश ते पहिलाच.
हा हा.
वाढे घे. वाढूया.
साक्षी जायचं.
बाकी फालतू लोकांना काय केलं? काय केलं? काय केलं?
हॅलो, काय करायलीस?
ते
कुंभीला व्हिडिओ कॉल
ते
ते जबाब.
ಖುರ್ಚೆ ಆ ಖುರ್ಚೆ ಮುದ್ದವ್ರಿ.
ಎಲ್ಲ ವಿಡಿಯೋ ಅದು ನೋಡ್ಕೊಂಬಂದ್ರಲ್ಲ, ಹೆಂಗದ ಸಮೃದ್ಧಿನ ಫ್ರೆಂಡು ಮತ್ತು ಅವ್ರ ಅಮ್ಮ ಅವರೆಲ್ಲರೂ ನಮ್ಗೆ ಯಾವ ರೀತಿ ಮಾಡಿದರು, ಎಷ್ಟು ಪ್ರೀತಿಯಿಂದ ನಮಗೆಲ್ಲ ಇದು ಮಾಡಿದಾರೆ ನೋಡಿದ್ರಲ್ಲ. ಜ್ಞಾನೇಶ್ವರ್ ಮತ್ತು ನಿಶಾ ಭಾಳ ಒಳ್ಳೆಯ ಅಣ್ಣ ತಂಗಿ ಇದ್ರು ಅವ್ರು. ಆಮೇಲೆ ನಮಗೂ ಭಾಳ ಶರಣ ಸಮೃದ್ಧಿಗೂ ಭಾಳ ಪ್ರೀತಿ ಮಾಡವ್ರು, ಭಾಳ ಇದು ಮಾಡ್ತಿದ್ರು. ಆಮೇಲೆ ಅವರು ನಿಶಾಗಳ ಮಮ್ಮಿ ಅಂತೂ ಶರಣ ಸಮೃದ್ಧಿ ಮೇಲೆ ಭಾಳ ಅಂದ್ರೆ ಭಾಳ ಇದು ಮಾಡೋಳು. ಅವರ ಮನೆಯವರು ಮಿಲ್ಟ್ರಿ ಒಳಗಿದ್ದರು. ಅದಕ್ಕೆ ಅವ್ರು ನಾವೆಲ್ಲ ಯಾವಾಗಾದರೂ ಹೋದ್ವಿ ಅಂದ್ರೆ ಅವ್ರ ಮನೆಗೆ, ಇಲ್ಲೇ ನಮ್ಮ ಮನೆ ಹತ್ರದಿಂದನೇ ನಾ ಸ್ವಲ್ಪ ಅದ ಅವ್ರ ಮನೆ. ಆಮೇಲೆ ಅಲ್ಲೆಲ್ಲ ಹೋಗಿ ನಾವು ಅವ್ರಿಗೆಲ್ಲ ಭೇಟಿಯಾಗಿ ಬರ್ತಿದ್ವಿ. ಶರಣ ಸಮೃದ್ಧಿ ಸಣ್ಣವರಿದ್ದಾಗ ಅವ್ರ ಮನೆಗೆ ಕರೀತಿದ್ರು, ಎಷ್ಟು ಪ್ರೀತಿ ಮಾಡ್ತಿದ್ರು, ಭಾಳ ಒಳ್ಳೆಯವ್ರು ಇದ್ರು ಅವರೆಲ್ಲ. ಕೆ ವಿ ಒಳಗೆ ಓದಬೇಕಾದ್ರೆ ಶರಣ ಸಮೃದ್ಧಿ ಜೊತೆ ಅವರೆಲ್ಲ ಇದ್ರು ನೋಡಿ. ಜ್ಞಾನೇಶ್ವರ ಇವಾಗ ನೇವಿ ಒಳಗೆ ಹೋಗಿದ್ದಾನೆ. ಭಾಳ ಅವನು ಒಳ್ಳೆಯವನು, ಒಳ್ಳೆಯ ಚಿಕ್ಕ ವಯಸ್ಸಲ್ಲಿ ಅವನಿಗೂ ಜಾಬ್ ಬಂದು.